Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ನಾಲ್ಕೈದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಮತ್ತು ನಾನು ಆ ಬ್ಲೌಸಿಗೆಲ್ಲ ಎಷ್ಟೆಷ್ಟು ಅಮೌಂಟ್ ತೊಗೋತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪೂರ್ತಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡ್ತಿದ್ರಿ, ನಾನು ಆದಷ್ಟು ಎಲ್ಲ ಬ್ಲೌಸಿಗೂ ಕೂಡ ಅಮೌಂಟ್ನ ತಿಳಿಸಿದ್ದೀನಿ. ಎಲ್ಲ ವೀಡಿಯೋದಲ್ಲೂ ಕೂಡ, ಎಲ್ಲೋ ಒಂದೊಂದು ವೀಡಿಯೋದಲ್ಲಿ ತಿಳಿಸಿಲ್ಲ ಅಷ್ಟೇ. ಎಲ್ಲ ವೀಡಿಯೋದಲ್ಲೂ ಆದಷ್ಟು ವರ್ಕ್ ಬ್ಲೌಸ್ಗಳೇ ಇತ್ತು. ನಾನು ಯಾವುದೇ ರೀತಿ ಡಿಸೈನ್ ಬ್ಲೌಸಿಗೆಲ್ಲ ಎಷ್ಟು ಅಮೌಂಟ್ ತೊಗೋತೀನಿ ಅಂತ ಯಾವತ್ತೂ ಹೇಳಿಲ್ಲ. ಅದಕ್ಕೋಸ್ಕರ ಇವತ್ತಿನ ವೀಡಿಯೋದಲ್ಲಿ ಈ ರೀತಿ ಡಿಸೈನ್ ಮಾಡಿ ಪ್ಯಾಚ್ ವರ್ಕ್ ಮಾಡಿ ಸ್ಟಿಚ್ ಮಾಡಿದಂಥ ಬ್ಲೌಸಿಗೆಲ್ಲ ಎಷ್ಟು ಅಮೌಂಟ್ ತೊಗೋತೀನಿ ಅಂತ ಹೇಳೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ಇದು ಎರಡೂ ಕೂಡ ಒಂದೇ ಥರ ಸೀರೆ, ಇಬ್ಬರು ಫ್ರೆಂಡ್ಸ್ದು, ಇಬ್ಬರು ಕೂಡ ಒಂದೇ ಥರ ಸೀರೆನ ತೊಗೊಂಡಿದ್ದಾರೆ. ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ, ಬಾರ್ಡ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟು ಬಿಟ್ಟರೆ ಎರಡು ಸೀರೆ ಒಂದೇ ಥರ ಇದೆ. ನೋಡಿ, ಇದಕ್ಕೆ ಈ ರೀತಿ ನಾನು ಸೋ ಬಟನ್ನ ಮಾಡಿಕೊಟ್ಟಿದ್ದೀನಿ ಮತ್ತು ಸ್ಲೀವ್ಸಿಗೆ ನರಿಗೆನ ಕೊಟ್ಟಿದ್ದೀನಿ. ಸೀರೆ ಬಟ್ಟೆನ ಕಟ್ ಮಾಡಿಕೊಂಡು ಮಧ್ಯ ಸೆಂಟ್ರಿಗೆ ನರಿಗೆನ ಕೊಟ್ಟಿದ್ದೀನಿ. ಅವರೇ ಆ ರೀತಿ ಇರಲಿ ಡಿಸೈನು ಅಂತ ಹೇಳಿದರು ಒಬ್ಬರು. ಇವರು ಯಾವುದೇ ರೀತಿ ಚಾಯ್ಸ್ನ ಮಾಡಿರಲಿಲ್ಲ. ಇವರು ಸ್ವಲ್ಪ ದಪ್ಪ ಇರೋದ್ರಿಂದ ನನಗೆ ಸೀರೆ ಬಟ್ಟೆ ಜಾಸ್ತಿ ತೊಗೋಬೇಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವ್ರಿಗೆ ನಾನೇನು ಮಾಡಿದೆ, ಏನಾದರೂ ನೀವೇ ಡಿಸೈನ್ನ ಮಾಡಿ ಯಾವುದಾದ್ರೂ ಪರವಾಗಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ರೀತಿ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಕ್ಯಾನ್ವಾಸ್ ಕೊಟ್ಟು ಈ ರೀತಿ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಸಿಗೆ ನೆಟ್ಟೆಡ್ ಬಟನ್ ಹಾಕಿ ಸ್ವಲ್ಪ I buff ಥರ ಸ್ಟಿಚ್ ಮಾಡಿದ್ದೀನಿ. ಸ್ವಲ್ಪ ಒಂದು 3-4 ನರಿಗೆ ಬರೋ ಥರ ಸ್ಟಿಚ್ ಮಾಡಿದ್ದೀನಿ. ಮತ್ತು ಇದಕ್ಕೂ ಕೂಡ ಶೋ ಬಟನ್ನ ಮಾಡಿ ಹಾಕಿದ್ದೀನಿ ಈ ಬ್ಲೌಸಿಗೂ ಕೂಡ. ಇದು ಕೂಡ ತುಂಬಾ ಚೆನ್ನಾಗಿ ಬಂತು. ಅವರು ಸೀರೆ ಬಟ್ಟೆನ ಜಾಸ್ತಿ ಕಟ್ ಮಾಡ್ಕೋಬೇಡಿ, ಯಾವ ರೀತಿ ಆಗುತ್ತೋ ಆ ರೀತಿ ಡಿಸೈನ್ ಮಾಡಿ, ಆದರೆ ಸೀರೆ ಬಟ್ಟೆನ ಜಾಸ್ತಿ ಕಟ್ ಮಾಡ್ಕೋಬೇಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಈ ರೀತಿ ಇದಕ್ಕೂ ಕೂಡ ಡಿಸೈನ್ ಮಾಡಿದ್ದೀನಿ. ಎರಡು ಡಿಸೈನ್ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದ್ರೆ ನೀವು ಕೂಡ ಕಮೆಂಟ್ ಮಾಡಿ. ಮತ್ತು ನೀವು ಕೂಡ ಎಷ್ಟೆಲ್ಲ ಅಮೌಂಟ್ನ ಕೊಡ್ತೀರಾ ಮತ್ತು ಎಷ್ಟು ಅಮೌಂಟ್ನ ತಗೋತೀರಾ ಅಂತ ನನಗೆ ವಿಡಿಯೋಗೆ ಕಮೆಂಟ್ ಮಾಡಿ. ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಾವು ಎಷ್ಟೆಷ್ಟು ತೊಗೋಬೋದು ಅಂತ. ನಾನು ಈ ಬ್ಲೌಸಿಗೆಲ್ಲ ಸೀರೆ ಫಾಲು ಲೈನಿಂಗು ಎಲ್ಲ ಹಾಕಿ ಸ್ಟಿಚ್ ಮಾಡೋದಕ್ಕೆ ನಾನು 480 ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ನೆಟ್ಟೆಡ್ ಬಟ್ಟೆ ಕೂಡ ನಾನೇ ತೊಗೊಂಡು ಬಂದು ಹಾಕಿದ್ದೀನಿ. ನೆಟ್ಟೆಡ್ ಬಟ್ಟೆ ಕೂಡ ನಂದೇನೆ. 480 ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಇವರು ವಿಡ್ತು ಕೂಡ ತುಂಬ ದಪ್ಪ ಇರೋದ್ರಿಂದ ಸ್ವಲ್ಪ ಬಟ್ಟೆ ಎಲ್ಲ ಜಾಸ್ತಿ ಬೇಕಾಯಿತು. ಅದಕ್ಕೋಸ್ಕರ ನಾನು ಬಾಕ್ಸ್ ಪಟ್ಟಿಗೆಲ್ಲ ಸ್ವಲ್ಪ ಸೀರೆ ಬಟ್ಟೆನ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆಲ್ಲ ನಾನು 480 ರೂಪಾಯಿ ಅಮೌಂಟ್ನ ತಗೋತೀನಿ. ಸೀರೆ ಫಾಲು ಲೈನಿಂಗು ಎಲ್ಲ ನಾನೇ ಹಾಕಿದ್ದೀನಿ. ಇದನ್ನು ನೋಡಿ, ಈ ರೀತಿ ಸ್ಲೀವ್ಸಿಗೆ ಓಪನ್ ಮಾಡಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ ಶೋ ಬಟನ್ ಎಲ್ಲ ನಾನೇ ಮಾಡಾಕಿದ್ದೀನಿ ಸೀರೆ ಬಟ್ಟೆಲಿ. ಸ್ಲೀವ್ಸಿಗೆ ಓಪನ್ ಮಾಡಿ ಈ ರೀತಿ ಲೇಸ್ನ ಕೊಟ್ಟಿದ್ದೀನಿ. ಇದು ಕೂಡ ಲೇಸು ಸ್ಟೋನ್ ಎಲ್ಲ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅಮೌಂಟ್ ಒಂದೇ ಲೇಸು. ಇದು ಮೀಟ್ರಿಗೇ 40 ರೂಪಾಯಿ 50 ರೂಪಾಯಿ ಏನೋ ಕೊಟ್ಟು ತಂದಿದ್ದೆ ನಾನು ಇದು ಲೇಸ್ನ. ಇದು ಕೂಡ ವರ್ಕ್ ಮಾಡಿರೋ ರೀತಿ ಇರುತ್ತೆ, ಸ್ಟೋನ್ ಎಲ್ಲ ಇದೆ ಲೇಸಲ್ಲಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದಕ್ಕೂ ಕೂಡ ನಾನು 480 ರೂಪಾಯಿನೇ ಅಮೌಂಟ್ನ ತಗೋತೀನಿ. ಈ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಅಮೌಂಟ್ನ ತಗೋತೀರಾ, ಇದು ಜಾಸ್ತಿನ ಕಡಿಮೆನ ಅಂತ ನನಗೆ ಕಮೆಂಟ್ ಮಾಡಿ. ನಾನು ಆದಷ್ಟು ಎಲ್ಲ ವೀಡಿಯೋದಲ್ಲೂ ಹೇಳ್ತೀನಿ, ಆದರೂ ಕೂಡ ಕೇಳ್ತಿರ್ತೀರಾ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ.
ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಯಾಕೆ ಇಷ್ಟೊಂದು ಕಡಿಮೆಗೆ ತಗೋತೀರಾ ಸಿಸ್ ನೀವು ಸ್ಟಿಚಿಂಗ್ಗೆ ಅಂತ. ಇಷ್ಟು ಅಮೌಂಟನ್ನ ತಗೊಂಡ್ರು ಕೂಡ ಕೆಲವೊಬ್ಬರು ಜಾಸ್ತಿ ಅಮೌಂಟನ್ನ ತಗೋತೀರಾ ಅಂತ ಬಾರ್ಗಿಂಗ್ ಮಾಡ್ತಾರೆ. ಈಗ ನಾನು ಸ್ಲೀವ್ಸಿಗೆ 3 ಓಪನ್ ಮಾಡಿದ್ದೀನಲ್ಲ, ಅವರು ಕೇಳ್ತಿದ್ರು ಜಾಸ್ತಿ ಅಮೌಂಟ್ ಆಗಿಬಿಡ್ತು, ಯಾಕೆ ಇಷ್ಟೊಂದು ಜಾಸ್ತಿ ತಗೋತೀರಾ ಅಂತ. ಸೀರೆ ಜಿಗ್ಜಾಗ್ ಮಾಡಿ ಫಾಲ್ ಹಾಕಿ ಆ ರೀತಿ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ ನಾವು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕಿಂತ ಎಕ್ಸ್ಟ್ರಾ ಟೈಮ್ ತಗೊಳುತ್ತೆ ನಮಗೆ. ಆದರೆ ಅವ್ರು ನಮ್ಮ ಕಷ್ಟನ ಅರ್ಥನೇ ಮಾಡ್ಕೊಳ್ಳಲ್ಲ. ಏನು ಮಾಡಿದ್ದೀರಾ, ಇದಕ್ಕೇನಿಲ್ಲ, ಓಪನ್ ಮಾಡಿದ್ದೀರಾ ಅಷ್ಟೇ, ಅದಕ್ಕೆ ಯಾಕೆ ಅಷ್ಟೊಂದು ಅಮೌಂಟು ಅಂತ ಕೇಳಿದ್ರು. ಎಲ್ಲಾದರೂ ಅಷ್ಟೇ, ಎಲ್ಲೋ ಹತ್ರಲ್ಲಿ ಒಬ್ಬರು ಜನ ಒಬ್ಬರು ಇಬ್ಬರು ಮಾತ್ರ ಕೆಲಸ ಚೆನ್ನಾಗಿ ಮಾಡಿದ್ದೀರಾ ಅಮೌಂಟ್ ಕೊಡ್ತಾರೆ, ಸುಮ್ಮನೆ ಸದ್ಯ ಏನು ಮಾಡ್ತಾ ಇರ್ದೇ ಅಮೌಂಟನ್ನ ಕೊಡ್ತಾರೆ, ಕೆಲಸ ಚೆನ್ನಾಗಿದೆ ಅಂತ. ಆದರೆ ಎಲ್ಲ ಕಸ್ಟಮರು ಕೂಡ ಆದಷ್ಟು ಬರುವಂಥ ಕಸ್ಟಮರ್ ಎಲ್ಲರೂ ಕೂಡ ಏನು ಮಾಡಿದೆ, ಅದರಲ್ಲಿ ಏನಿಲ್ಲ, ಒಂದು ಲೇಸ್ ಕೊಟ್ಟಿದ್ಯಾ, ಒಂದು ಓಪನ್ ಮಾಡಿದ್ಯಾ ಅಷ್ಟೇ, ಅಷ್ಟಕ್ಕೆ ಯಾಕೆ ಇಷ್ಟು, ಮತ್ತು ಏನು ಮಿಷಿನ್ಗೆ ಹಾಕಿದ್ರೆ ವರ್ಕ್ ಮಾಡಿಬಿಡುತ್ತೆ, ಇಷ್ಟು ವರ್ಕ್ಗೆ ಇಷ್ಟು ಅಮೌಂಟ್ ತೊಗೋತೀಯಾ, ಸ್ಟಿಚಿಂಗ್ ಇಷ್ಟು ಅಮೌಂಟ್ ತೊಗೋತೀಯಾ ಅಂತ ಹೇಳ್ತಾರೆ. ಆದರೆ ನಮ್ಮ ಕಷ್ಟ ಅವ್ರಿಗೆ ಅರ್ಥನೇ ಆಗಲ್ಲ. ನಾವು ಕೂಡ ತುಂಬ ಕಷ್ಟಪಟ್ಟು ಸ್ಟಿಚ್ ಮಾಡ್ತೀವಿ. ಆ ಕೆಲಸ ಮಾಡಬೇಕಾದ್ರೆ ನಮಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನ ಅರ್ಥನೇ ಮಾಡ್ಕೊಳ್ಳಲ್ಲ ಜನ. ಎಷ್ಟೋ ಜನ ತುಂಬ ಅಂದರೆ ತುಂಬಾ ಬಾರ್ಗಿಂಗ್ ಮಾಡ್ತಾರೆ. ಮತ್ತು ತುಂಬ ಏನೋ ಇವಾಗ ಅಮೌಂಟ್ ಬೇಕು ಕೊಟ್ಬಿಟ್ಟು ತೊಗೊಂಡೋಗಿ ಅಂದರೆ ಅಮೌಂಟ್ ಕೊಡಬೇಕಲ್ಲ ಅಂತ ಜಗಳನೇ ಮಾಡ್ತಾರೆ. ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಳ್ಳೋವಂಥ ಕಸ್ಟಮರು ತುಂಬ ಜನ ತುಂಬ ವರ್ಷದಿಂದ ಪರಿಚಯ ಇತ್ತು. ಹಾಗಾಗಿ ಏನು ಮಾಡ್ತಿದ್ದೆ, ಕೊಡ್ತಾರೆ ಕೊಡ್ತಾರೆ ಅಂದ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಂಡಾಗೆಲ್ಲ ಆದಷ್ಟು ಆಮೇಲೆ ಕೊಡ್ತೀನಿ ಅಂತ ಹೇಳಿದಾಗ ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಸ್ಟಿಚ್ ಮಾಡಿ ಹಾಗೆ ಅಮೌಂಟನ್ನ ಈಸ್ಕೋದೇನೆ ಕೊಡ್ತಿದ್ದೆ. ಇವಾಗ ಜಾಸ್ತಿ ಅಮೌಂಟಾಗಿ 1,500, 2,000, 3,000 ಆಗಿ ಆಗಿ ಏನು ಮಾಡಿದ್ರು, ನನ್ನ ಹತ್ರ ಬರೋದನ್ನೇ ಬಿಟ್ಬಿಟ್ರು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅವ್ರು ಬರದೇ ಇದ್ದರೂ ಪರವಾಗಿಲ್ಲ ಅಮೌಂಟ್ನಾದರೂ ಕೊಡಲಿ ಅಂದ್ಬಿಟ್ಟು ನಾನು ಅವರಿಗೆ ಫೋನ್ ಮಾಡಿ ಅಮೌಂಟ್ನಾರು ಕೊಡಿ, ನೀವು ಬರ್ತಾನೇ ಇಲ್ಲ ಸ್ಟಿಚಿಂಗಿಗೆ ಅಂತ ಕೇಳಿದಾಗ ಅವರು ಈಗ ನನಗೆ ಅಮೌಂಟ್ ಕೊಡಬೇಕಲ್ಲ ಅಂತ ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೋತಾರೆ. ಅದಕ್ಕೋಸ್ಕರ ಆದಷ್ಟು ಸಾಲನ ಯಾರಿಗೂ ಸ್ಟಿಚ್ ಮಾಡಿಕೊಡ್ಬೇಡಿ ಅಂತ ನಾನು ಪ್ರತಿ ವೀಡಿಯೋದಲ್ಲೂ ಹೇಳ್ತೀನಿ. ನಾವು ಆ ರೀತಿ ಮಾಡೋದ್ರಿಂದ ನಾವೇ ಕಸ್ಟಮರ್ನ ಕೈಯಾರೆ ಕಳ್ಕೊಂಡಂಗೆ ಆಗುತ್ತೆ. ಇವಾಗ ನಾನು ಅವರಿಗೆ ಅಮೌಂಟ್ ಕೊಡಿ ಅಂತ ಫೋನ್ ಮಾಡಿ ಕೇಳಿದ್ರೆ ಅವರು ಆಗ ಹೊಲ್ದಿದ್ಯಾ ಈಗ ಹೊಲ್ದಿದ್ಯಾ, ಇವಾಗ ಆಗಲೇ ನಾನು ಆಲ್ರೆಡಿ ಸ್ಟಿಚ್ ಮಾಡಿಕೊಟ್ಟೆ 6 ತಿಂಗಳಾಗಿದೆ. 6 ತಿಂಗಳಿಂದ ಅವ್ರು ನನ್ನ ಹತ್ರ ಬಂದೇ ಇಲ್ಲ, 6 ತಿಂಗಳು ವರ್ಷನೇ ಆಯಿತು, ಅವರು ನನ್ನ ಹತ್ರ ಬಂದೇ ಇಲ್ಲ ಕಸ್ಟಮರು. ನಾನು ಇವಾಗ ಅವ್ರಿಗೆ ಎಷ್ಟು ದಿನ ಆಯಿತು ಅಮೌಂಟನ್ನ ಕೊಡಿ ಅಂತ ಕೇಳಿದ್ರೆ ಫೋನ್ ಮಾಡಿ ಅವ್ರು ಆಗ ಸ್ಟಿಚ್ ಮಾಡಿದ್ಯಾ, ಈಗ ಸ್ಟಿಚ್ ಮಾಡಿದ್ಯಾ, ಚೆನ್ನಾಗೇ ಸ್ಟಿಚ್ ಮಾಡಿಲ್ಲ, ಇವಾಗ ಅಮೌಂಟ್ ಕೇಳ್ತಿದ್ಯಾ, ಕೊಡ್ತೀನಿ ಬಿಡು ಆಯಿತು ಹಾಗೆ ಹೀಗೆ ಅಂತ ನನಗೇನೆ ರೇಗಾಡಿದ್ರು. ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ತುಂಬ ವರ್ಷದಿಂದ ಪರಿಚಯ ಇದ್ದು ಆ ರೀತಿ ಮಾಡಿದಾಗ ಕಸ್ಟಮರು ಎಷ್ಟು ಬೇಜಾರಾಗುತ್ತಲ್ವ. ಅದಕ್ಕೋಸ್ಕರ ಆದಷ್ಟು ನೀವು ಯಾವುದೇ ಕಸ್ಟಮರ್ ಆದರೂ, ಎಷ್ಟೇ ಪರಿಚಯ ಇದ್ದರೂ, ಎಷ್ಟೇ ಫ್ರೆಂಡ್ಸ್ ಆದ್ರೂ ಕೂಡ ಆದಷ್ಟು ಸ್ವಲ್ಪ ಸ್ವಲ್ಪ ಅಮೌಂಟನ್ನ ಇಸ್ಕೊಂಡು ಸ್ಟಿಚ್ ಮಾಡಿಕೊಡ್ಬೇಕು. ಇಲ್ಲಾಂದರೆ ನಾವು ಅಮೌಂಟ್ನೂ ಕಳ್ಕೊತೀವಿ ಮತ್ತು ಕಸ್ಟಮರ್ನೂ ಕಳ್ಕೊತೀವಿ. ನನಗೆ ಇವತ್ತೊಬ್ಬರು ಆ ರೀತಿ ಮಾಡಿದ್ರು, ತುಂಬ ದಿನದಿಂದ ಪರಿಚಯ ಇದ್ದರು, ಆದರೂ ಕೂಡ ಆ ರೀತಿ ಮಾಡಿದ್ರು. ನನಗೆ ತುಂಬಾ ಬೇಜಾರಾಯಿತು. ಅವ್ರ ಅಮೌಂಟನ್ನ ಇನ್ನೂ ಸ್ವಲ್ಪ ಲೇಟಾಗಿ ಕೊಟ್ಟಿದ್ದರೆ ಬೇಜಾರಾಯ್ತಿರ್ಲಿಲ್ಲ, ಆದರೆ ಅವ್ರ ಅಮೌಂಟನ್ನ ಕೇಳಿದ್ರಲ್ಲ ಅಂತ ಚೆನ್ನಾಗಿಯೇ ಸ್ಟಿಚ್ ಮಾಡಿಲ್ಲ, ಆಗಿದೆ ಹೀಗಿದೆ ಅಂತ ಹೇಳಿದ್ರು. ಅದು ತುಂಬಾ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಯಾರೇ ಆದ್ರೂ ಅಷ್ಟೇ ಮೊದಲಿಗೆ ಅಮೌಂಟನ್ನ ಈಸ್ಕೊಂಡು ಸ್ಟಿಚ್ ಮಾಡೋದಕ್ಕೆ ಪ್ರಯತ್ನ ಪಡಿ. ನೀವು ಆದ್ರೂ ಅಷ್ಟೇ, ನಾವು ಜಾಸ್ತಿ ಅಮೌಂಟನ್ನ ಸಾಲ ಕೊಟ್ಟು ಸ್ಟಿಚ್ ಮಾಡೋದ್ರಿಂದ ನಮಗೇನೆ ಕಸ್ಟಮರು ಹೋಗ್ತಾರೆ, ಮತ್ತು ನಮಗೇನೆ ಇವಾಗ ಅಮೌಂಟನ್ನ ಕೇಳಿದಾಗ ಆ ರೀತಿ ಈ ರೀತಿ ಎಲ್ಲ ಅಪಪ್ರಚಾರ ಮಾಡೋದು ಶುರು ಮಾಡ್ತಾರೆ. ಚೆನ್ನಾಗಿ ಸ್ಟಿಚ್ ಮಾಡಿಲ್ಲ, ಚೆನ್ನಾಗಿ ಅದು ಈಗ ಮಾಡಿದ್ದಾಳೆ, ಇದು ಈಗ ಮಾಡಿದ್ದಾಳೆ ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ. ನಂಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ನನಗೆ ಯಾರೋ ಮೂರನೇವ್ರು ಈ ರೀತಿ ಮಾಡಿದರೆ ನಂಗೆ ಬೇಜಾರಾಯ್ತಿರಲಿಲ್ಲ, ನನ್ನ ಸ್ವಂತ ಫ್ರೆಂಡೇ ನನಗೆ ಈ ರೀತಿ ಮಾಡಿದ್ಲು. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾರೆಲ್ಲ ಟೈಲರಿಂಗ್ ಮಾಡ್ತಿದ್ದೀರಾ, ಕಸ್ಟಮರ್ ಬರಲಿ ಅನ್ನೋದಕ್ಕೋಸ್ಕರ ಬಿಡು ಕೊಡಲಿ ನಿಧಾನಕ್ಕೆ ಅಂತಲೇ ಕೊಡ್ತೀರಾ, ಆ ರೀತಿ ಎಲ್ಲ ಮಾಡ್ಕೋಬೇಡಿ. ಎಷ್ಟೋ ಜನ ನನಗೂ ಈಗ ನನಗೆ ತುಂಬ ಅನುಭವ ಆಗಿರೋದ್ರಿಂದ ನಾನೇನು ಮಾಡ್ತೀನಿ, ಮೊದಲಿಗೇ ಸ್ವಲ್ಪ ಇಸ್ಕೊಂಡು ಆಮೇಲೆ ಸ್ವಲ್ಪ ಇಸ್ಕೊಂಡು ಸ್ಟಿಚ್ ಮಾಡಿಕೊಡ್ತೀನಿ. ಆದಷ್ಟು ಯಾರಿಗೂ ಕೂಡ ಹಾಗೇ ಸ್ಟಿಚ್ ಮಾಡಿಕೊಡಲ್ಲ ನಾನು ಇತ್ತೀಚೆಗೆ. ಅದಕ್ಕೋಸ್ಕರ ನಿಮ್ಮ ಹತ್ರನೂ ಈ ವಿಡಿಯೋ ಈ ಥರ ಆಗಿರೋದನ್ನು ಹಂಚ್ಕೊಂಡ್ರೆ ನಿಮಗೂ ಕೂಡ ಒಂದು ಅನುಭವ ಆಗುತ್ತೆ ಅಂತ ಈ ರೀತಿ ಹೇಳ್ತಿದ್ದೀನಿ. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಸ್ವಲ್ಪ ಅಮೌಂಟ್ ಇಸ್ಕೊಂಡು ಸ್ಟಿಚ್ ಮಾಡಿಕೊಡ್ಬೇಕು. ಈಗ ನಾವು ಎಷ್ಟೋ ಕೆಲಸನ ಬಿಟ್ಟು ಎಷ್ಟೋ ಕಷ್ಟಪಟ್ಟು ಸ್ಟಿಚ್ ಮಾಡಿರ್ತೀವಿ. ಆಗಿರಬೇಕಾದ್ರೆ ನಾವು ಅವರಿಗೆ ಸ್ಟಿಚ್ ಮಾಡಿಕೊಡದೇ ಇದ್ದರೂ ಆಗುತ್ತೆ ಅಲ್ವಾ? ಏನಕ್ಕೆ ಕಷ್ಟಪಟ್ಟು ಸ್ಟಿಚ್ ಮಾಡಬೇಕು? ಮನೆ ಮಕ್ಕಳು, ಮನೆ ಕೆಲಸ ಎಲ್ಲ ಮಾಡಿ ನಾವು ಸ್ವಲ್ಪನೂ ಟೈಮ್ನ ವೇಸ್ಟ್ ಮಾಡ್ದೇ ಸ್ಟಿಚ್ ಮಾಡ್ತೀವಿ. ಕೆಲವೊಬ್ಬರಿಗಂತೂ ತುಂಬ ಕಷ್ಟ ಇರುತ್ತೆ, ಆ ಕಷ್ಟಕ್ಕೋಸ್ಕರನೇ ಟೈಲರಿಂಗ್ನ ಕಲಿತು ಮಾಡ್ತಿರ್ತೀರ. ಅಂಥವರೆಲ್ಲ ಈ ರೀತಿ ಮೋಸ ಹೋಗಬೇಡಿ. ಆದಷ್ಟು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಅವ್ರ ಹತ್ರ ಅಡ್ವಾನ್ಸ್ ಇಸ್ಕೊಂಡು ಮೊದಲೇ ಅಮೌಂಟ್ ಬಟ್ಟೆನ ಅಮೌಂಟ್ನ ಈಸ್ಕೊಳ್ದೇ ಬಟ್ಟೆನ ಕೊಡಲೇಬೇಡಿ ಯಾವುದೇ ಕಾರಣಕ್ಕೂ ಕೂಡ, ಯಾರೇ ಆದ್ರೂ ಅಷ್ಟೇ. ಆದಷ್ಟು ಅಮೌಂಟ್ನ ಈಸ್ಕೊಂಡು ಬಟ್ಟೆನ ಕೊಡಿ. ನೀವಿಲ್ಲ ಅಂದರೆ ಆಮೇಲೆ ಅಮೌಂಟ್ನ ಕೇಳಿದ್ರೆ ಅವ್ರೇನು ಮಾಡ್ತಾರೆ, ಬಟ್ಟೆನೇ ಚೆನ್ನಾಗಿ ಸ್ಟಿಚ್ ಮಾಡಿಲ್ಲ ಅಂತ ನಮ್ಮ ಬಗ್ಗೆನೇ ಅಪಪ್ರಚಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ಆದಷ್ಟು ನಾವು ಬಟ್ಟೆನ ಕೊಡಬೇಕಾದ್ರೇ ಅಮೌಂಟ್ನ ಈಸ್ಕೊಂಡ್ರೆ ನಮಗೇನೆ ಉಪಯೋಗ ಆಗುತ್ತೆ. ನಂಗೆ ನಿಜವಾಗ್ಲೂ ಇವತ್ತು ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಅದಕ್ಕೋಸ್ಕರ ಹೇಳ್ತೀನಿ, ಎಷ್ಟೋ ಹೆಣ್ಮಕ್ಳು ತುಂಬ ಕಷ್ಟಪಡ್ತಿರ್ತೀರ, ಮನೆ ಮಕ್ಕಳು ಅಂತ ಕಷ್ಟಪಟ್ಟು ಸ್ಟಿಚ್ ಮಾಡ್ತೀರಾ. ಎಷ್ಟೋ ಟೈಮ್ ಈಗ ಎಲ್ಲ ಕಡೆ ಅಲ್ಲಿ ಇಲ್ಲಿ ಹೋಗಿ ತಿರುಗಾಡಿ ಕೂತಿ ನಿಂತು ಟೈಮ್ ವೇಸ್ಟ್ ಮಾಡುವಂಥ ಹೆಣ್ಮಕ್ಳು ಮಧ್ಯ ಎಷ್ಟೋ ಹೆಣ್ಮಕ್ಳು ತುಂಬ ಕಷ್ಟಪಡುವಂಥ ಹೆಣ್ಮಕ್ಳು ಇರ್ತೀರ. ಆ ರೀತಿ ಮಾಡಿ ಈ ರೀತಿ ಎಲ್ಲ ಮಾಡಿಕೊಂಡು ನೀವು ಅಮೌಂಟ್ನ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಎಷ್ಟು ಸಾಧ್ಯನೋ ಅಷ್ಟು ಮೊದಲಿಗೇ ಅಮೌಂಟ ಈಸ್ಕೊಂಡು ಹೊಸ್ದಾಗಿ ಕಲಿತಿದ್ದೀನಿ, ಅವ್ರು ನಮ್ಮ ಹತ್ರ ಬರಲಿ ಅನ್ನೋದಕ್ಕೋಸ್ಕರ ನೀವು ಆ ರೀತಿ ಎಲ್ಲ ಮಾಡಿಕೊಂಡು ಕಷ್ಟಕ್ಕೆ ಸಿಗಾಕೋಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ನಾವು 10 ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕಿಂತ ಒಳ್ಳೆ ಕಸ್ಟಮರಿಂದ ಒಂದು 2 ಬ್ಲೌಸು 3 ಬ್ಲೌಸ್ನ ಸ್ಟಿಚ್ ಮಾಡಿ ಅಮೌಂಟ್ನ ಗಳಿಸಿದ್ರೆ ಅದು ನಮ್ಮ ಕಷ್ಟಕ್ಕಾಗುತ್ತೆ. ಈ ರೀತಿ 10 ಬ್ಲೌಸು 5 ಬ್ಲೌಸ್ನ ಸ್ಟಿಚ್ ಮಾಡಿ ಅವರಿಗೆ ಕೊಟ್ಟು ನಾವು ಸುಮ್ಮನೆ ಖಾಲಿ ಕೈಲಿ ಕೂರೋದಕ್ಕಿಂತ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟೇ ಒಳ್ಳೆ ಕಸ್ಟಮರ್ ಬರಲಿ ಬಿಡಿ, ನಾವು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತೀವಿ, ನಮ್ಮ ಸ್ಟಿಚಿಂಗ್ ಕರೆಕ್ಟಾಗಿದೆ ಅಂದರೆ ಒಬ್ಬರಿಲ್ಲ ಒಬ್ಬರು ಕಸ್ಟಮರ್ ಬಂದೇ ಬರ್ತಾರೆ. ಅದಕ್ಕೋಸ್ಕರ ನೀವು ಯಾರೇ ಆದ್ರೂ ಅಷ್ಟೇ ನನಗಾಗಿರೋ ರೀತಿ ನೀವು ಮಾಡ್ಕೋಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ನಿದ್ದೆ ಮಾಡದೆ ಮನೆ ಕೆಲಸ ಮಾಡಿ ನಾವು ಸ್ಟಿಚ್ ಮಾಡಿರ್ತೀವಿ, ಅದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ ಜನ. ತುಂಬ ಅಂದರೆ ತುಂಬಾ ಬೇಜಾರು ಮಾಡ್ತಾರೆ. ನನಗಂತೂ ಇತ್ತೀಚೆಗೆ ತುಂಬ ಜನಕ್ಕೆ ನಾನು ಈ ರೀತಿ ಮಾಡಿಕೊಂಡು ಕೊಟ್ಟಿರೋ ಅಮೌಂಟ್ನ ಈಸ್ಕೊಳ್ದೇ ಬಟ್ಟೆನ ಕೊಟ್ಟಿದ್ದೀನಿ. ಇವಾಗ ಎಲ್ಲರಿಗೂ ಅಮೌಂಟ್ನ ಕೇಳಿದ್ರೆ ಅವ್ರು ಈ ರೀತಿ ಎಲ್ಲ ಮಾಡೋದಕ್ಕೆ ಶುರು ಮಾಡಿದ್ರು. ನನಗೆ ಅದು ಅಲ್ಲದೆ ನನಗೆ ಯಾರೋ ಗೊತ್ತಿಲ್ಲದೆ ಇರೋರೆಲ್ಲ ಆದಷ್ಟು ನನಗೆ ಒಂದು 4-5 ವರ್ಷದಿಂದ ಪರಿಚಯ ಇರೋರು, ನನಗೆ ಗೊತ್ತಿರೋರೇ ನನಗೆ ಈ ರೀತಿ ಮಾಡಿದ್ರು. ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡೋದ್ರಿಂದ ನಮಗೂ ಕೂಡ ಇವಾಗ ಲೈನಿಂಗು, ಫಾಲು, ಕರೆಂಟ್ ಬಿಲ್ಲು ಅಂತ ಖರ್ಚಿರುತ್ತೆ, ಅದನ್ನೆಲ್ಲ ಹಾಕಿ ಮಾಡಿರ್ತೀವಿ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡು ಕಷ್ಟ ಸಿಕ್ಕಾಕೋದಕ್ಕಿಂತ ನಾವು ಎಷ್ಟು ಸಾಧ್ಯನೋ ಅಷ್ಟು ನಮ್ಮಿಂದ ಸ್ಟಿಚ್ ಮಾಡಿಕೊಂಡೇ ದಿನಕ್ಕೆ 10 ಬ್ಲೌಸ್ ಆ ರೀತಿ ಹೊಲಿಯೋದಕ್ಕಿಂತ ಒಂದು 4 ಬ್ಲೌಸ್ ಈ ರೀತಿ ಸ್ಟಿಚ್ ಮಾಡಿ ಹಣ ಗಳಿಸೋದು ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಟೈಲರ್ಸ್ ಇದ್ದೀರಾ ಈ ರೀತಿ ಮಾಡ್ಕೋಬೇಡಿ. ಆದಷ್ಟು ಅಮೌಂಟ್ನ ಈಸ್ಕೊಂಡೇ ನೀವು ಬಟ್ಟೆನ ಕೊಡಿ, ಆವಾಗ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಅವರು ಕೂಡ ಮತ್ತು ಕಸ್ಟಮರು ಕೂಡ ನಮ್ಮನ್ನು ಬಿಟ್ಟು ಹೋಗಲ್ಲ, ನಮ್ಮ ಹತ್ರ ಪುನಃ ಬಂದು ಸ್ಟಿಚ್ ಮಾಡಿಸ್ಕೋತಾರೆ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಅಮೌಂಟ್ನ ಇಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡಿಕೊಡೋದ್ರಿಂದ ಈ ರೀತಿ ಎಲ್ಲ ಮಾಡ್ಕೊಂಡು ಜಾಸ್ತಿ ಅಮೌಂಟ್ನ ಕೊಟ್ಟಾಗ ಅವರಿಗೆ ನಮಗೆ ಅಮೌಂಟ್ನ ಕೊಡೋದಕ್ಕೆ ಹೊಟ್ಟೆ ಉರಿಯುತ್ತೆ. ಅವರಿಗೆ ನಾವು ಪಡುವಂಥ ಕಷ್ಟ ಅವರಿಗೆ ಅರ್ಥ ಆಗಲ್ಲ. ನಾವು ಎಷ್ಟು ಕಷ್ಟಪಡ್ತೀವಿ, ಯಾವ ರೀತಿ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ, ವರ್ಕ್ ಮಾಡಬೇಕಾದ್ರೆ ನಾವೆಲ್ಲ ಎಷ್ಟು ಜವಾಬ್ದಾರಿಯಿಂದ ಮಾಡಿರ್ತೀವಿ ಅನ್ನೋದು ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ. ಈಗ ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂದರೆ ಸಿಟಿಗಳಲ್ಲೆಲ್ಲ ಆದಷ್ಟು ಕೊಟ್ಟೇ ಇಸ್ಕೊಂಡು ಬರ್ತಾರೆ. ಆದಷ್ಟು ಈ ಹಳ್ಳಿಗಳ ಕಡೆಯೇ ಈ ರೀತಿ ಮಾಡೋದು. ಯಾರೆಲ್ಲ ಟೈಲರಿಂಗ್ ಕಲಿತಿದ್ದೀರಾ, ಟೈಲರಿಂಗ್ ಮಾಡ್ತಿದ್ದೀರಾ ಹೊಸ್ದಾಗಿ, ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಎಷ್ಟು ಸಾಧ್ಯನೋ ಅಷ್ಟು ನೀವು ಸ್ವಲ್ಪ ಸ್ವಲ್ಪ ಅಮೌಂಟ್ನ ಇಸ್ಕೊಂಡು ಸ್ಟಿಚ್ ಮಾಡಿಕೊಡಿ. ಕಷ್ಟಪಟ್ಟು ಕಲ್ತಿರ್ತೀರ, ಅದರಿಂದ ನಮ್ಗೆ ಅರ್ನಿಂಗ್ಸೇ ಇಲ್ಲ ಅಂದರೆ ನಮ್ಗೆ ಏನು ಪ್ರಯೋಜನ ಅಲ್ವಾ? ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡಿಕೊಂಡು ಲೈನಿಂಗು ಅದು ಇದು ಅಂತ ಬಂಡವಾಳನೆಲ್ಲ ಹಾಕಿರ್ತೀರ. ಆ ರೀತಿ ಮಾಡಿರೋರು ಈ ರೀತಿ ಮಾಡಿಕೊಂಡು ಲಾಸ್ ಮಾಡ್ಕೋಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ಯಾರೇ ಫ್ರೆಂಡು, ನೆಂಟರು ಯಾವುದೇ ರೀತಿ ಆಗಲಿ ನೀವು ಆ ರೀತಿ ಮುಲಾಜೆಲ್ಲ ಇಟ್ಕೊಳ್ಳೇಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಅಮೌಂಟ್ನ ಈಸ್ಕೊಂಡು ನೀವು ಕೆಲಸನ ಮಾಡಿ. ಇಲ್ಲಾಂದರೆ ನಾವು ಮಾಡ್ಕೊಂಡಿರೋದನ್ನ ಲಾಸ್ ಮಾಡ್ಕೋಬೇಕಾಗತ್ತೆ. ನಾವು ಲಾಸ್ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದೆಲ್ಲ ಕಷ್ಟಪಟ್ಟು ಕಲ್ತು ಒಂದು ಅಂಗಡಿನೋ ಏನೋ ಮಾಡಿ ಲಾಸ್ ಮಾಡ್ಕೊಂಡು ಮನೆಗೆ ಬರೋದಕ್ಕಿಂತ ಎಷ್ಟು ಸಾಧ್ಯನೋ ಅಷ್ಟು 10 ಬ್ಲೌಸು ಆ ರೀತಿ ಹೊಲಿಯೋದಕ್ಕಿಂತ 5 ಬ್ಲೌಸ್ ಈ ರೀತಿ ಸ್ಟಿಚ್ ಮಾಡಿಕೊಂಡು ನೀವು ಒಂದು ಒಳ್ಳೆಯ ಉಪಯೋಗ ಮಾಡಿಕೊಂಡು ಕೆಲಸನ ಮುಂದುವರ್ಸ್ಕೊಂಡು ಹೋಗಿ. ಯಾರೋ ಏನೋ ಹೇಳ್ತಾರೆ ಅಂತಾಗಲಿ, ಯಾರೋ ಏನೋ ಮಾತಾಡ್ತಾರೆ ಅಂತಾಗಲಿ ನೀವು ಬೇಜಾರು ಮಾಡ್ಕೋಬಾರ್ದು. ಯಾರಾದ್ರೂ ಅಷ್ಟೇ, ಈಗ ನಾವು ಅಮೌಂಟ್ನ ಕೇಳಿದಾಗ ಅವ್ರು ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು ಸಹಜ. ಎಲ್ಲರಿಗೂ ಟೈಲರ್ಸ್ಗೆ ಅನುಭವ ಆಗಿರುತ್ತೆ ಅನ್ಕೋತೀನಿ. ಈ ರೀತಿ ಎಲ್ಲ ಅನುಭವ ಎಷ್ಟೋ ಜನಕ್ಕೆ ಆಗಿರುತ್ತೆ ಅಂತ ಅನ್ಕೋತೀನಿ ನಾನು. ಎಷ್ಟೋ ಜನಕ್ಕೆ ಆಗಿದ್ರೂ ಕೂಡ ಕೆಲವೊಬ್ಬರು ಹೇಳ್ಕೊಳ್ಳಲ್ಲ, ಕೆಲವೊಬ್ಬರು ಹೇಳ್ಕೊತಾರೆ. ಈ ರೀತಿ ಹೇಳ್ಕೊಳ್ಳೋದ್ರಿಂದ ಎಷ್ಟೋ ಜನ ಹೆಣ್ಮಕ್ಳಿಗೆ ನಾವು ಈ ರೀತಿ ಎಲ್ಲ ಮಾಡ್ಕೋಬಾರ್ದು, ಆದಷ್ಟು ಶಿಸ್ತಾಗಿರಬೇಕು, ಈ ರೀತಿ ಮಾಡಬೇಕು, ಈ ರೀತಿ ಇರಬೇಕು ಅನ್ನೋದೊಂದು ಅನುಭವ ಆಗುತ್ತೆ ಅಂತ ನಿಮ್ಮ ಹತ್ರ ಹಂಚ್ಕೋತಿದ್ದೀನಿ. ಆದಷ್ಟು ಈ ರೀತಿ ಎಲ್ಲ ಹಂಚ್ಕೊಳ್ಳೋದ್ರಿಂದ ನಿಮಗೂ ಕೂಡ ಒಂದು ಅನುಭವ ಆಗುತ್ತೆ, ಯಾವ್ಯಾವ ರೀತಿ ಮಾಡಬೇಕು, ಯಾವ್ಯಾವ ರೀತಿ ಕಸ್ಟಮರ್ ಜೊತೆ ಇರಬೇಕು, ಯಾವ ರೀತಿ ಎಲ್ಲ ನಾವು ನಮ್ಮ ಕೆಲಸದಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಪ್ರಯತ್ನ ಪಡಬೇಕು, ಯಾವ ರೀತಿ ಎಲ್ಲ ಇರಬೇಕು ಅನ್ನೋದೊಂದು ಅನುಭವ ನಿಮಗೂ ಕೂಡ ಆಗುತ್ತೆ. ಮತ್ತು ಇದನ್ನೆಲ್ಲ ಕೇಳಿದಾಗ ನಿಮಗೂ ಕೂಡ ಯಾವ ರೀತಿ ಎಲ್ಲ ಕೆಲಸ ಮಾಡ್ಬೋದು, ಯಾವ ರೀತಿ ಎಲ್ಲ ಅವ್ರ ಹತ್ರ ಮೊದಲಿಗೆ ಅಮೌಂಟ್ನ ಈಸ್ಕೋಬೋದು ಅನ್ನೋದು ಐಡಿಯಾ ಎಲ್ಲ ಬರುತ್ತೆ. ಅದಕ್ಕೋಸ್ಕರ ಎಷ್ಟೋ ಜನ ಹೊಸ್ದಾಗಿ ಮಾಡ್ತಿರ್ತೀರ, ಹೊಸ್ದಾಗಿ ಕಲ್ತಿರ್ತೀರ, ನಿಮ್ಮದೇ ಆದಂಥ ಜವಾಬ್ದಾರಿಗಳು ನಿಮಗಿರುತ್ತೆ. ಕೆಲವೊಬ್ಬರಿಗೆ, ಕೆಲವೊಬ್ಬರು ಏನೋ ಒಂದು ಮಾಡಬೇಕು ಅಂತ ಮಾಡ್ತಿರ್ತೀರ, ಕೆಲವೊಬ್ರು ಏನು ಮಾಡ್ತೀರಾ, ನಮ್ಮಲ್ಲಿರೋ ಕಷ್ಟ, ನಮ್ಮಲ್ಲಿರೋ ಸಮಸ್ಯೆಗೆ ಮನೆಯವ್ರಿಗೆ, ಮಕ್ಕಳಿಗೆ ಏನೋ ಹೆಲ್ಪ್ ಆಗಲಿ ಅಂತ ಮಾಡೋರು ಇರ್ತೀರ. ಒಬ್ಬೊಬ್ಬರು ಒಂದೊಂದು ರೀತಿ ಕೆಲಸನ ಮಾಡ್ತಿರ್ತೀರ. ಕೆಲವೊಬ್ಬರು ಮನೇಲಿ ಕೂತ್ಕೊಂಡು ಏನಾದರೂ ನಾವು ಮಾಡಬೇಕು ಅಂತ ಅಂದ್ಕೊಂಡು ಮಾಡೋರು ಇರ್ತೀರ. ಎಲ್ಲರಿಗೂ ಕೂಡ ನಾನು ಹೇಳೋದಿಷ್ಟೇ, ದಯವಿಟ್ಟು ಈ ರೀತಿ ಎಲ್ಲ ಮಾಡಿಕೊಂಡು ಸಮಸ್ಯೆ ಮಾಡ್ಕೋಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಕೆಲಸದಲ್ಲಿ ನಿಮಗೆ ಒಳ್ಳೇದಾಗಬೇಕು ಅನ್ನೋ ಹಾಗಿದ್ರೆ ಫಸ್ಟು ನಾವು ಯಾರೋ ಏನೋ ಅನ್ಕೋತಾರೆ ಅನ್ನೋದನ್ನು ಯೋಚನೆ ಮಾಡೋದನ್ನು ಬಿಟ್ಟು ನಮ್ಮ ಕೆಲಸ ಶಿಸ್ತಾಗಿದ್ದರೆ ಇವರಿಲ್ಲ ಅಂದರೆ ಇನ್ನೊಬ್ಬರು ಕಸ್ಟಮರ್ ಬಂದೇ ಬರ್ತಾರೆ. ಫಿನಿಶಿಂಗ್ ಚೆನ್ನಾಗಿ ಕೊಟ್ಟರೆ, ಕೆಲಸ ಚೆನ್ನಾಗಿ ಮಾಡಿಕೊಟ್ರೆ ಇವರಿಲ್ಲ ಅಂದರೆ ಇನ್ನೊಬ್ಬರು ಕಸ್ಟಮರ್ ಬಂದೇ ಬರ್ತಾರೆ. ಆ ರೀತಿ ಯೋಚನೆ ಮಾಡಿ ನೀವೇನು ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಮೊದಲಿಗೆ ಅಮೌಂಟ್ನ ತೊಗೊಂಡು ಸ್ಟಿಚ್ ಮಾಡಿಕೊಡಿ. ನನ್ನ ಅನುಭವನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನಿಮಗೂ ಕೂಡ ಯಾರಿಗಾದರೂ ಈ ರೀತಿ ಅನುಭವ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ. ಮತ್ತು ಏನಪ್ಪ ಅಂದರೆ, ಯಾರೆಲ್ಲ ಈಗ ಹೊಸ್ದಾಗಿ ಕಲಿತಿದ್ರೋ ಅವರು ಕೂಡ ಇದನ್ನೆಲ್ಲ ಕೇಳಿಸ್ಕೊಂಡು ನಿಮಗಿಂದ ಎಷ್ಟು ಸಾಧ್ಯನೋ ಅಷ್ಟು ಶಿಸ್ತಾಗಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ, ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಗೆ ಈ ರೀತಿ ಎಲ್ಲ ಆಗಿದ್ರೆ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ.